ಕೆಂಪೇಗೌಡ್ರ ಬೆಂಗಳೂರಿನ ಸೃಷ್ಟಿಕರ್ತರ, ನವ ಬೆಂಗಳೂರಿನ ಸೃಷ್ಟಿಕರ್ತರ ಮರೆಯೋದುಂಟೆ ಕೆಂಪೇಗೌಡ್ರ
ಬೆಂಗಳೂರಿನ ಸೃಷ್ಟಿಕರ್ತನ.
ಸಾವಿರಾರು ವರುಷ ಕಳೆದರು ಸವೆಯದಂತ ಸಾಧನೆಯ,
ಸಾವಿರಾರು ವರುಷ ಕಳೆದರು ಸವೆಯದಂತ ಸಾಧನೆಯ,
ಹಗಲಿರುಳು ಪರಿಹರಿಸಿ ಬಡ ಜನರ ವೇದನೆಯ,
ಹಗಲಿರುಳು ಪರಿಹರಿಸಿ ಬಡ ಜನರ ವೇದನೆಯ,
ಆಳರಸರಿಗೆ ಮಾದರಿಯಾದ
ನಾಡ ಪ್ರಭುಯ.
ಲಿಂಗಾಂಬೆಯ ಮುದ್ದು ಕಂದನಾಗಿ ಧರೆಗಿಳಿದು ಬಂದರು ಕೆಂಪೇಗೌಡರಾಗಿ.
ನಗೆ
ನವ ಬೆಂಗಳೂರಿನ ನಿರ್ಮಾತೃಗಳಾಗಿ,
ನವ ಬೆಂಗಳೂರಿನ ನಿರ್ಮಾತೃಗಳಾಗಿ,
ನಾಡು ನುಡಿಗೆ ಬಡ ಜನರ ಏಳಿಗೆಗೆ ಜೀವ ಕೊಟ್ಟ ದೊರೆಯ
ಮರೆಯೋದುಂಟೆ ಸೃಷ್ಟಿಕರ್ತನ.
ಕೆರೆ ಕಟ್ಟೆ ಕಾಲುವೆಗಳಿಗಾಗಿ
ಕೊಡುಗೆ ನೀಡಿದ ಕೊಡುಗೈದಾನಿ, ಕೆರೆ
ಕೆರೆ ಕಟ್ಟೆ ಕಾಲುವೆಗಳಿಗಾಗಿ
ಕೊಡುಗೆ ನೀಡಿದ ಕೊಡುಗೈದಾನಿ,
ರಂಗನಾಥನ ಸನ್ನಿಧಿ ಸಾಕ್ಷಿ
ನಿಮ್ಮ ಸಾಧನೆಗೆ ಜೀವನಾಡಿ, ರಂಗನಾಥನ ಸನ್ನಿಧಿ ಸಾಕ್ಷಿ ನಿಮ್ಮ ಸಾಧನೆಗೆ ಜೀವನಾಡಿ.
ಜನರು ಕೊಟ್ಟ ಬಿರುದು ನಿಮಗೆ ನಾಡ ಪ್ರಭುವಾಗಿ,
ಜನರು ಕೊಟ್ಟ ಬಿರುದು ನಿಮಗೆ ನಾಡ ಪ್ರಭುವಾಗಿ,
ಜನರ ಏಳಿಗೆಗೆ ಜೀವ ಮುಡುಪಿಟ್ಟು ನಾಡ ಪ್ರಭುವಾದ ದೊರೆಯ ಮರೆಯೋದುಂಟೆ
ಮಾಗಡಿ ಕೆಂಪೇಗೌಡ ಬೆಂಗಳೂರಿನ ಸೃಷ್ಟಿಕರ್ತನ, ನವ ಬೆಂಗಳೂರಿನ ಸೃಷ್ಟಿಕರ್ತನ. ರಾಜ್ಯದ ಸಾಮಂತನು ಇವನು, ಏಳು ಸುತ್ತಿನ ಕೋಟೆ ಕಟ್ಟಿದ ವೀರ ಕನ್ನಡಿಗನು, ವಿಜಯನಗರ ಸಾಮ್ರಾಜ್ಯದ ಸಾಮಂತನಿವನು.
ಖಡ್ಗವನ್ನಿಡಿದು ಕುದುರೆಯನ್ನೇರಿದ ವೀರ ಧೀರನಿವನು, ಖಡ್ಗವನ್ನಿಡಿದು
ಖಡ್ಗವನ್ನಿಡಿದು ಕುದುರೆಯ ನೇರಿದ ವೀರ ಧೀರನಿವನು.
ಮಾಗಡಿ ಕೀರ್ತಿಯ ಜಗಕ್ಕೆ ಹೆಚ್ಚಿಸಿದ ನಾಡ ದೊರೆಯ
ಯೋದುಂಟೆ ಗಡಿ ಕೆಂಪೇಗೌಡ್ರ ಬೆಂಗಳೂರಿನ ಸೃಷ್ಟಿಕರ್ತನ, ನವ ಬೆಂಗಳೂರಿನ ಸೃಷ್ಟಿಕರ್ತನ, ಬೆಂಗಳೂರಿನ ಸೃಷ್ಟಿಕರ್ತನ.
ಮರೆಯೋದುಂಟೆ ಮಾಗಡಿ ನವ
ಕೆಂಪೇಗೌಡ ಒಕ್ಕಲಿಗರ ಟ್ರಸ್ಟ್ ಬಿಡದಿ ವತಿಯಿಂದ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಇವತ್ತು ಬಿಡದಿಯಲ್ಲಿ ಶ್ರೀ ಶ್ರೀ ಡಾಕ್ಟರ್ ನಿಶ್ಚಲಾನಂದನಾಥನ ಸ್ವಾಮೀಜಿಯವರ ಆಶೀರ್ವಾದಗಳೊಂದಿಗೆ ಈ ಕಾರ್ಯಕ್ರಮವನ್ನು ಈ ಬಿಡದಿ ಭಾಗದ ನಮ್ಮ ಜನ ನೆಚ್ಚಿನ ನಾಯಕರಾದಂಥ ಎ ಮಂಜಣ್ಣನ ಎ ಮಂಜಣ್ಣನವರು ಹಾಗೂ ನಮ್ಮ ಬಿಡದಿ ಭಾಗದ ಎಲ್ಲ ಗಣ್ಯ ವ್ಯಕ್ತಿಗಳು ಸಮ್ಮುಖದಲ್ಲಿ ಇವತ್ತು ನಾಡಪ್ರಭು ಕೆಂಪೇಗೌಡ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಹಾಗೂ ಈ ನಮ್ಮ ಬಿಡದಿ ಭಾಗದಲ್ಲಿ ನಮ್ಮ ನಾಡಪ್ರಭು ಕೆಂಪೇಗೌಡವರ ಒಂದು ಪುತ್ಥಳಿಯನ್ನು ನಿರ್ಮಿಸಬೇಕೆಂದು ನಮ್ಮ ನಾಡಪ್ರಭು ಕೆಂಪೇಗೌಡ ಒಕ್ಕಲ ಒಕ್ಕಲಿಗ ಟ್ರಸ್ಟಿನ ಎಲ್ಲ ಸದಸ್ಯರ ಕನಸಾಗಿದೆ. ಈ ಕನಸನ್ನು ನಮ್ಮ ಬಿಡದಿ ಭಾಗದ ಗಣ್ಯರು ಹಾಗೂ ಸಮಾಜ ಸೇವಕರು ಹಾಗೂ ನಮ್ಮ ನಾಯಕರುಗಳು ಎಲ್ಲ ಸೇರಿ ನಮಗೆ ಒಂದು ಸೂಕ್ತವಾದ ಪುತ್ಥಳಿ ನಿರ್ಮಿಸುವುದಕ್ಕೆ ಒಂದು ಸ್ಥಳವನ್ನು ನಿಗದಿಪಡಿಸಬೇಕಾಗಿ ನಮ್ಮ ನಾಯಕರುಗಳಲ್ಲಿ ನಾವು ಇವತ್ತು ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ನಮ್ಮ ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗರ ಟ್ರಸ್ಟು ಇವತ್ತು ಮೂರು ವರ್ಷಗಳಿಂದ ಒಂದು ಅತ್ಯುನ್ನತ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡು ಬರ್ತಾಯಿದ್ದೀವಿ. ಮುಂದೇನೂ ನಮ್ಮ ನಾಡಪ್ರಭು ಕೆಂಪೇಗೌಡ ಟ್ರಸ್ಟಿನಿಂದ ಇನ್ನೂ ಅತ್ಯುತ್ತಮ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕು ಅಂತ ತುಂಬ ಆಸೆ ಕನಸುಗಳನ್ನು ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಈ ಇಲ್ಲಿ ನೆರೆದಿರುವಂತಹ ನಮ್ಮ ನೆಚ್ಚಿನ ನಾಯಕರು, ಎಲ್ಲ ನನ್ನ ಗಣ್ಯರು, ನನ್ನ ಮಾತುಗಳನ್ನು ಆಡುವುದಕ್ಕೆ ನನಗೆ ಅವಕಾಶ ಕೊಟ್ಟಂಥ ನಮ್ಮ ನಾಯಕರುಗಳಿಗೆ ಎಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ನಾಡಪ್ರಭು ಕೆಂಪೇಗೌಡ, ಜೈ.
ಧನ್ಯವಾದಗಳು. ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಶ್ರೀ ಲೋಕೇಶ್ ಅವರು ಪ್ರಾಸ್ತಾವಿಕಗಳನ್ನು ನುಡಿದರೆ ಅವರಿಗೆ ಜೋರು ಚಪ್ಪಾಳೆ ಮುಖಾಂತರ ಧನ್ಯವಾದಗಳನ್ನ ತಿಳಿಸೋಣ. ಕಾರ್ಯಕ್ರಮವನ್ನ ಮುಂದುವರಿಸುತ್ತಾ ಕಾರ್ಯಕ್ರಮವನ್ನ ಉದ್ಘಾಟಿಸಿದಂತಹ ನಮ್ಮ ಮಾಜಿ ಶಾಸಕರಾದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶ್ರೀ ಸಿ ಎಂ ಲಿಂಗಪ್ಪನವರು ಉದ್ಘಾಟನಾ ನುಡಿಗಳನ್ನು ಆಡಬೇಕು ಅಂತೇಳಿ ವಿನಂತಿಸಿಕೊಳ್ತಾ ಇದ್ದೇನೆ.
ಸಭೆಯ ಸಂಪ್ರದಾಯದಂತೆ ನಾನು ಕೂಡ ಎದ್ದು ನಿಂತು ಮಾತನಾಡಬೇಕು. ಮಾತನಾಡಬಲ್ಲೆ, ಆದರೆ ಯಾಕೋ ಎಲ್ಲರೂ ಒತ್ತಾಯ ಜಾಸ್ತಿ ಆಯಿತು, ವಯಸ್ಸಾಗವನೇ ಕೂತ್ಕೊಂಡು ಮಾತಾಡಲಿ ಅಂತಂತೇಳಿ. ಆದರೂ ನಾನು ಕೂಡ ನಿಂತ್ಕೊಂಡು ಮಾತಾಡಬಲ್ಲೆ. ಇರಲಿ. ಈ ಅಪರೂಪದ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಿಕಟಪೂರ್ವ ಈ ಕ್ಷೇತ್ರದ ಶಾಸಕರಾದ ಶ್ರೀ ಎ ಮಂಜುನಾಥ್ರವರೇ, ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶ್ರೀ ಎಚ್ ಎಂ ಕೃಷ್ಣಮೂರ್ತಿಯವರೇ, ನನಗೆ ಪರಿಚಯವುಳ್ಳಂಥ ಶ್ರೀಮನ್ ಚಂದ್ರೂರವರೇ, ಚಿಕ್ಕಣ್ಣಯ್ಯನವರೇ, ಸೋಮೇಗೌಡ್ರೆ, ಭರತ್ ಕೆಂಪಣ್ಣವರೇ, ಡಾಕ್ಟರ್ ಭರತ್ ಕೆಂಪಣ್ಣವರೇ, ಪ್ರಸಾದ್ ಗೌಡರು, ತಾಳಪ್ಪ ಹೆಣ್ಮಕ್ಳ ಹೆಸರು ಹೇಳೋಣ, ಶ್ರೀಮತಿ ಸರೋಜಮ್ಮನವರು, ಇನ್ನೊಬ್ಬರು ಮಂಚಾಕಳ್ಳಿ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಪವಿತ್ರರವರೇ, ಪವಿತ್ರ ಬಸವರಾಜರವರೇ, ಹಾಗೂ ಎಲ್ಲರ ವೇದಿಕೆಯಲ್ಲಿ ಹಾಜರಿರ್ತಕ್ಕಂಥ ಎಲ್ಲರ ಕ್ಷಮೆಯನ್ನು ಕೇಳ್ತಾ, ಗೌರವಂತ ಹೋಬಳಿ ಹಂತದಿಂದ ಮತ್ತು ಬೇರೆ ಜಾಗಗಳಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಗೌರವಾನ್ವಿತ ಗಣ್ಯ ಮಹನೀಯರೇ, ವೇದಿಕೆ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯ ಮಹನೀಯರೇ, ಮಹಿಳೆಯರೇ ಹಾಗೂ ಪತ್ರಿಕಾ ವರದಿಗಾರರೇ, ನಮ್ಮ ಸಂಗೀತ ನಿರ್ದೇಶಕರೇ ಹಾಗೂ ಇತರೆ ಎಲ್ಲ ಕಲಾವಿದ ಮಿತ್ರರೇ, ಸ್ನೇಹಿತರೇ, ಬೆಂಗಳೂರು ಜಿಲ್ಲೆಯವರಾದ ನಮಗೆ, ಆದರೆ ಇತರೆಯವ್ರಿಗೆ ಇಲ್ಲ ಅಂತ ಅಲ್ಲ, ಆದರೂ ನಮಗೆ ಸ್ವಾರ್ಥ ಬೆಂಗಳೂರು. ಬೆಂಗಳೂರು ನಿರ್ಮಾಪಕರು ಐದನೇ ಕೆಂಪೇಗೌಡರು. ಇವರ ಐನೂರ ಹದಿನಾರನೇ ಜಯಂತಿಯನ್ನು ಇವತ್ತು ಶ್ರೀಮಾನ್ ಲೋಕೇಶ್ ಅವರಂತ ಹಾಗೂ ನಮ್ಮ ನಂಜುಂಡಿಯವರಂತ ಮತ್ತು ಇತರೆ ಆಸಕ್ತಿವಂತ ಯುವಕ ಮುಖಂಡರೆಲ್ಲ ಸೇರಿ ಇದನ್ನು ಮೂರು ವರ್ಷದ ಆಚರಣೆ ಮಾಡ್ಕೊಂಬರ್ತಾ ಇದ್ದೀವಿ ಅಂತ ಹೇಳಿದ್ರು. ನನ್ನನ್ನು ಈ ಸಾರಿ ಅವ್ರು ಕರೆದಿದ್ದರಿಂದ ನಾನು ಕೂಡ ಈ ಸಮಾರಂಭದಲ್ಲಿ ಸಂತೋಷದ ಭಾಗಿಯಾಗಿದ್ದೀನಿ. ನರಸಿಂಹಣ್ಣವರು ಇದ್ದಾರೆ. ಈ ದಿನದ ಪ್ರಾಮುಖ್ಯತೆ ಏನಪ್ಪ ಅಂತಂದರೆ, ಕೆಂಪೇಗೌಡರು ಈಗ ಐನೂರ ಹದಿನಾರನೇ ಜಯಂತ್ಯುತ್ಸವ ಅವ್ರದ್ದು. ಅವರು ಇಲ್ಲಿ ವಿಜಯನಗರದ ಅರಸರವರ ಕೈ ಕೆಳಗೆ ಸಾಮಂತ ನಾಯಕರಾಗಿದ್ದಾಗ ಬಡವರಿಂದ ಹಿಡಿದು ಸಮಾಜದ ಎಲ್ಲ ವರ್ಗದ ಜನರಿಗೆ ಭಾಳಷ್ಟು ಉಪಕಾರಿಗಳಾಗಿದ್ದರು. ಸಾರ್ವಜನಿಕರಿಗೆ ಏನು ಅಗತ್ಯ ಇದೆ ಅಂತ ಎಲ್ಲ ಕೆಲಸಗಳನ್ನು ಮಾಡಿಸಿಕೊಟ್ಟಂಥವರು ಮಾನ್ಯ ಗೌರವಾನ್ವಿತ ಕೆಂಪೇಗೌಡರು. ಅದಕ್ಕೂ ಮಿಗಿಲಾಗಿ ಇವತ್ತು ಇಡೀ ವಿಶ್ವದಲ್ಲೇ ಒಂದು ಗಣ್ಯವಾದ ಹೆಸರನ್ನು ಮಾಡಿರ್ತಕ್ಕಂಥ ಬೆಂಗಳೂರು ಪಟ್ಟಣವನ್ನು, ಅವತ್ತಿಗೆ ಭಾಳ ಚಿಕ್ಕ ಊರದು, ಅಂಥ ಒಂದು ಊರನ್ನು ಒಂದು ದೊಡ್ಡ ಪಟ್ಟಣವಾಗಿ ನಿರ್ಮಾಣ ಮಾಡೋದಕ್ಕೆ ನಾಲ್ಕು ದಿಕ್ಕಿನಲ್ಲಿ ಏಳು ಮೂಲೆಗಳಲ್ಲಿ ಗಡಿಸ್ತಂಭಗಳನ್ನು ನಡೆಸಿ ಪಟ್ಟಣ ಇಲ್ಲಿಯವರೆಗೆ ಬೆಳೀತದೆ ಅಂತಕ್ಕಂಥ ಒಂದು ಕಲ್ಪನೆಯನ್ನು ಮಾಡಿ ಇವತ್ತಿನ ಬೆಂಗಳೂರು ಕೆ ಆರ್ ಮಾರ್ಕೆಟು ಅದರ ಪೂರ್ವ ಭಾಗಕ್ಕೆ ಮತ್ತು ಪಶ್ಚಿಮ ಭಾಗಕ್ಕೆ ಒಂದೊಂದು ಕಸುಬಿನ ಜನಾಂಗಕ್ಕೆ ಒಂದೊಂದು ರಸ್ತೆಯನ್ನು ಮಾಡಿಸ್ಕೊಟ್ಟು ಅಲ್ಲಿ ಅವರು ವಾಸ ಮಾಡೋ ರೀತಿಯಲ್ಲಿ ವ್ಯವಸ್ಥೆ ಮಾಡಿಕೊಟ್ರು. ಕುಂಬಾರಪೇಟೆ, ಸುಂಡ್ಕಲ್ಪೇಟೆ, ಸೌರಾಷ್ಟ್ರಪೇಟೆ, ಸುಲ್ತಾನ್ ಪೇಟೆ, ಕಾಟನ್ ಪೇಟೆ, ಹೀಗೆ ಇತ್ತೆ ಚಿಕ್ಕ ಓ ಚಿಕ್ಕಪೇಟೆ, ಚಿಕ್ಕಪೇಟೆ, ದೊಡ್ಡಪೇಟೆ. ದೊಡ್ಡಪೇಟೆ ಅಂದರೆ ಅವಿನ್ಯೂ ರೋಡ್ನ ದೊಡ್ಡಪೇಟೆ ಅನ್ನೋರು. ಅವಿನ್ಯೂ ರೋಡ್ ಇರ್ತಕ್ಕಂಥ ಜಾಗನ ಅಕ್ಕಪಕ್ಕದ ದೊಡ್ಡಪೇಟೆ ಅನ್ನೋರು, ಇದನ್ನು ಚಿಕ್ಕಪೇಟೆ ಅನ್ನೋರು. ಈಗ ಚಿಕ್ಕಪೇಟೆ ದೊಡ್ಡಪೇಟೆ ಆಗದೆ, ದೊಡ್ಡಪೇಟೆ ಚಿಕ್ಕಪೇಟೆ ಆಗದೆ. ಬಿ ವಿ ಕೆ ಅಯ್ಯಂಗಾರ್ ರೋಡನ್ನು ಹಿಂದೆ ದೇವರಾಜ ಅರಸರ ಕಾಲದಲ್ಲಿ ಹೊಸದಾಗಿ ನಿರ್ಮಿಸಿದ ಮೇಲೆ ವ್ಯಾಪಾರ ವಹಿವಾಟು ಇವತ್ತು ಅಲ್ಲಿ ಜಾಸ್ತಿ ಆಗಿದೆ, ಇಲ್ಲಿ ಅಲ್ಲಿ ಅಷ್ಟಿಲ್ಲ. ಆದರೂ ಇಲ್ಲೂ ಕೂಡ ಇವತ್ತೂ ಚಿನ್ನ ಬೆಳ್ಳಿ ವ್ಯಾಪಾರ ಭಾಳ ಹೆಚ್ಚಿನ ಮಟ್ಟದಲ್ಲಿ ನಡೀತಾ ಇರ್ತಕ್ಕಂಥದ್ದು ದೊಡ್ಡಪೇಟೆಯಲ್ಲಿ. ಹಾಗಾಗಿ ಒಂದೊಂದು ಅವತ್ತಿನ ಜನಾಂಗಕ್ಕೆ, ಆಯಾ ಸಮಾಜಕ್ಕೆ ಅಗತ್ಯವಾಗಿರ್ತಕ್ಕಂಥ ಒಂದು ಅವತ್ತಿನ ಶೈಲಿಗೆ ಅನುಗುಣವಾಗಿರ್ತಕ್ಕಂಥ ಪಟ್ಟಣವನ್ನು ನಿರ್ಮಾಣ ಮಾಡೋದಕ್ಕೆ ಅವತ್ತು ಕಾರ್ಯಕ್ರಮ ಕೈಗೊಳ್ತಾರೆ. ಕುಂಬಾರಗಿರಿ ಒಂದು ಪೇಟೆ, ಈ ತಿಗಳು ಸಮಾಜ ಸಮಾಜದ ಮೂರು ವರ್ಗಕ್ಕೂ ಅನ್ವಯ ಆಗ್ತಕ್ಕಂಥದ್ದು ಧರ್ಮರಾಯ ಸ್ವಾಮಿ ದೇವಸ್ಥಾನ ಮತ್ತು ಧರ್ಮರಾಯ ಸ್ವಾಮಿ ಪೇಟೆ, ಹೀಗೆ ಹತ್ತು ಹಲವಾರು ವಿಧದ ಆ ವಹಿವಾಟಿರ್ತಕ್ಕಂಥ ವಾರ್ಡ್ಗಳನ್ನು ನಿರ್ಮಾಣ ಮಾಡಿಕೊಟ್ಟು ಅವು ಇವತ್ತು ಕೂಡ ಅದೇ ಹೆಸರಲ್ಲೇ ಮುಂದುವರಿತಾ ಇದ್ದಾವೆ. ಆದರೆ ಅಲ್ಲಿ ಮೂಲ ಕಸಬು ಇವಾಗ ಕುಂಬಾರಪೇಟೆ ಅಂದರೆ ಕುಂಬಾರ ಯಾರೂ ಇಲ್ಲ ಅಲ್ಲಿ.
ಆದರೆ ಇವತ್ತು ಧರ್ಮಸ್ಥಾ ಧರ್ಮಸ್ವಾಮಿ ಕರಗ, ಧರ್ಮರಾಯ ಸ್ವಾಮಿ ಕರಗ ಹಿಂದೆ ದೇಶವ್ಯಾಪಿ ಪ್ರಸಿದ್ಧವಾಗಿತ್ತು. ವಿಶೇಷ ರೈಲುಗಳನ್ನು ಹಾಕ್ತಾಯಿದ್ರು. ಅದು ಇತ್ತೀಚೆಗೆ ಕಾಲ ಬದಲಾವಣೆ ಆದಾಗೆ ಅದೆಲ್ಲ ಕಡಿಮೆ ಆಗ್ತಾಯಿದೆ. ಆದರೆ ಇನ್ನೊಂದು ವಿಶೇಷ ಅಂದರೆ, ಅವತ್ತು ಕೆಂಪೇಗೌಡರು ಬೆಂಗಳೂರು ಸ್ಥಾಪನೆ ಮಾಡಿದಾಗ ಎಲ್ಲೆಲ್ಲಿ ಗಡಿಗಳನ್ನು ಗುರುತಿಸಿದ್ರು, ಇವತ್ತು ಪಟ್ಟಣ ಅದರ ಮೂರರಷ್ಟು ಮುಂದೆ ಕೊಟ್ಟೋಗಿದೆ ಬೆಂಗಳೂರು ಪಟ್ಟಣ. ಇಡೀ ದೇಶದಲ್ಲಿ ಬೆಂಗಳೂರು ಬರೆದು ಬೆಳೆದಷ್ಟು ವ್ಯಾಪಕವಾಗಿ ಶೀಘ್ರವಾಗಿ ಇಡೀ ದೇಶದಲ್ಲಿ ಇನ್ನೊಂದು ಪಟ್ಟಣ ಅಷ್ಟು ಬೆಳೆಯೋಕ್ಕಾಗಲಿಲ್ಲ. ಅದೇನೋ ಅವರು ಅವತ್ತು ಐದನೇ ಕೆಂಪೇಗೌಡರು ಹಾಕಿದಂಥ ಶಿಲಾನ್ಯಾಸ ಅಷ್ಟು ಉತ್ತಮವಾಗಿತ್ತು. ಹಾಗೂ ಇನ್ನೂ ಬೇರೆ ಬೇರೆ ಕೆಲವು ಉತ್ತಮ ನಿದರ್ಶನಗಳನ್ನು ಕೊಡ್ತಾರೆ. ಕೋಟೆಯ ಹೆಬ್ಬಾಗಿಲು ಇವತ್ತೂ ಇದೆ, ಕೋಟೆ, ಬೆಂಗಳೂರು ಕೋಟೆ ಸಿಟಿ ಮಾರ್ಕೆಟ್ನ ಸ್ವಲ್ಪ ಮುಂದಕ್ಕಿದೆ ಅದು. ಆದರೆ ಹೆಬ್ಬಾಗಿಲು ನಿಲ್ಲದೇ ಇದ್ದಾಗ ಕೆಂಪೇಗೌಡರ ಕನಸಿನಲ್ಲಿ ಬಂದು ಹೇಳ್ತದಂತೆ ಒಂದು ದೇವಿ, ತುಂಬು ಗರ್ಭಿಣಿಯನ್ನು ನೀನು ಹಾರವಾಗಿ ಕೊಡಬೇಕು ಅಂತಂತೆ. ಆದರೆ ಕೆಂಪೇಗೌಡರಿಗೆ ಹೋಗಿ ಹೋಗಿ ತುಂಬು ಗರ್ಭಿಣಿಯನ್ನು ಯಾರನ್ನು ನಾನು ಸಂಹಾರ ಮಾಡಲಿ, ಇದಾಗದ ಕೆಲಸ ಅಂತ ಚಿಂತಾಕ್ರಾಂತ ಕೊಡ್ತಿದ್ದಾಗ ಅವ್ರ ಸ್ವಂತ ಸೊಸೆ ಲಕ್ಷ್ಮೀದೇವಿ ಲಕ್ಷ್ಮೀದೇವಿಯವರು ಮಾವವ್ರು ಕೇಳ್ತಾರೆ, ಯಾಕೆ ಮಾವರೇ ಈಗ ನಾಲ್ಕೈದು ದಿವಸ ಭಾಳ ಚಿಂತಾಕ್ರಾಂತರಾಗಿದ್ದೀರಲ್ಲ ಹೇಳಿ ಅಂತ. ಅವ್ರು ಮೊದಲು ಹೇಳೋದಿಲ್ಲ, ಯಾಕೆಂದರೆ ಆಕೆಯೂ ಕೂಡ ತುಂಬ ಗರ್ಭಿಣಿ, ಎಲ್ಲಿ ಹೇಳ್ಬಿಟ್ರೇನಂತ ಸೊಸೆಗೆ ಗೊತ್ತಾಗ್ಬಿಡ್ತದಂತ ಅವರು ಮುಚ್ಕೊಳಕ್ಕೆ ಹೋಗ್ತಾರೆ. ಆದರೆ ಸೊಸೆ ಪೀಡಿಸಿದ ಮೇಲೆ ನಿಜ ಸಂಗತಿ ಹೇಳ್ತಾರೆ. ಮಾರನೇ ದಿವಸಕ್ಕೇ ಆ ತಾಯಿ ಲಕ್ಷ್ಮೀದೇವಿ ಹೋಗಿ ತನ್ನ ಕತ್ತನ್ನು ತಾನೇ ಕುಯ್ಕೊಂಡು ಆ ಹೆಬ್ಬಾಗಿಲಿಗೆ ಹಾರವಾಗಿ ಕೊಡ್ತಾರೆ. ಆ ಹೆಬ್ಬಾಗಿಲು ನಿಂತ್ಕೊಳ್ಳುತ್ತದೆ. ಹೀಗೆ ಇನ್ನೂ ಅನೇಕ ಸಂಗತಿಗಳು ಗೌರವಾನ್ವಿತ ಕೆಂಪೇಗೌಡರ ಬಗ್ಗೆ ಇದ್ದಾವೆ. ಅವತ್ತು ದೊಡ್ಡಪೇಟೆ ರಸ್ತೆ ಅಂದರೆ ಅವಿನ್ಯೂ ರೋಡು, ಅವತ್ತು ಅದೇ ದೊಡ್ಡ ವಿಶಾಲವಾದ ರಸ್ತೆ. ಮೊದಲು ಚಿಕ್ಕಪೇಟೆನೂ ಅಷ್ಟು ದೊಡ್ಡದಾಗಿರಲಿಲ್ಲ, ಇವತ್ತು ಚಿಕ್ಕಪೇಟೆ ಅಷ್ಟೇ ಇದೆ. ಆ ಕಡೆ ಆರ್ಕಾಟ್ ಶ್ರೀನಿವಾಸ ಅಯ್ಯಂಗಾರ್ ರಸ್ತೆ ಈಗ ಪಿ ವಿ ಕೆ ಅಯ್ಯಂಗಾರ್ ರೋಡ್ ಆಗಿರ್ತಕ್ಕಂಥದ್ದು ಕೂಡ ಹೊಸದಾಗಿ ನಿರ್ಮಾಣ ಆದದ್ದು, ಅದು ವಿಶಾಲವಾಯಿತು. ಆದರೂ ಸಾಲೋದಿಲ್ಲ. ಇವತ್ತು ಬೆಂಗಳೂರಿಗೆ ಹೋಗೋದಕ್ಕೆ ನಮಗೆಲ್ಲ ಹೆದರಿಕೆ ಆಗ್ತದೆ ವಾ ವಾಹನದಲ್ಲಿ. ಬೆಂಗಳೂರಿಗೆ ಹಂಗೋ ಹಿಂಗೋ ಒಂದು ಒಂದೂವರೆ ತಲುಪಿಡ್ತೀವಿ. ಬೆಂಗಳೂರಿಂದ ಈಚೆ ಬರ್ಬೇಕಾದ್ರೆ ಎರಡು ಗಂಟೆ ಬೇಕು. ಬೆಂಗಳೂರಿಂದ ನಾವು ನಮ್ಮೂರು ತಲುಪಬೇಕಾದ್ರೆ ಎರಡು ಗಂಟೆ ಮೇಲಾಗುತ್ತೆ. ಅಷ್ಟು ಜನಸಂದಣಿ, ಅಷ್ಟು ವಾಹನಗಳ ಸಂದಣಿ, ಅಷ್ಟು ಹೊರಗಡೆಯಿಂದ ಬರ್ತಕ್ಕಂಥ ಜನಸಂಖ್ಯೆಯ ಸಂದಣಿ. ಹೀಗಾಗಿ ಇವತ್ತು ಬೆಂಗಳೂರು ಇಡೀ ರಾಷ್ಟ್ರದಲ್ಲಿ ಭಾಳ ಪ್ರಾಮುಖ್ಯವಾದಂಥ, ಮುಂಬೈಗಿಂತಲೂ ದೊಡ್ಡದು ಅಂತ ಹೇಳಿದ್ರೂ ತಪ್ಪಾಗೋದಿಲ್ಲ. ಇವತ್ತು ಬೆಂಗಳೂರು ಪ್ರಜಾಸಂಖ್ಯೆ ಒಂದು ಕೋಟಿಗೆ ಮೀರಿದೆ. ಆದರೆ ಬೆಂಗಳೂರಿಗೆ ಹೊರಗಡೆಯಿಂದ ಪ್ರತಿ ದಿವಸ ಎಷ್ಟು ಜನ ಬಂದು ಹೋಗ್ತಾರಪ್ಪ ಅಂತಂದರೆ ಹತ್ತು ಹತ್ತರಿಂದ ಹದಿನೈದು ಲಕ್ಷ ಜನ ಪ್ರತಿ ದಿವಸ ಬೆಂಗಳೂರು ಬಂದು ಹೊರಗಡೆ ಹೋಗ್ತಾರಂತೆ. ವ್ಯಾಪಾರ ವಹಿವಾಟು, ಇತರೆ ವ್ಯವಹಾರಗಳು, ಕೈಗಾರಿಕೆಗಳಿಗೆ ಭೇಟಿ ಕೊಡ್ತಕ್ಕಂಥದ್ದು, ಕೈಗಾರಿಕೆಗಳಿಂದ ಸರಕನ್ನು ಸಾಗಿಸ್ತಕ್ಕಂಥದ್ದು ಇತ್ಯಾದಿ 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 ಕಾರ್ಯಕ್ರಮಗಳಿಗೆ ಹತ್ತರಿಂದ ಹದಿನೈದು ಲಕ್ಷ ಜನ ಬೆಂಗಳೂರಲ್ಲಿರೋರಲ್ಲದೆ ಹೊರಗಡೆಯಿಂದ ಎಷ್ಟು ಜನ ಬಂದು ಹೋಗ್ತಾರೆ. ಇಂಥ ಮಹಾನ್ ನಗರವನ್ನು ನಿರ್ಮಾಣ ಮಾಡಿಕೊಟ್ಟಿರ್ತಕ್ಕಂಥ, ನಿರ್ಮಾಣ ಆಗೋದಕ್ಕೆ ಅಡಿಗಲ್ಲನ್ನು ಹಾಕ್ತಂಥ ನಮ್ಮ ಗೌರವಾನ್ವಿತ ಮಾಗಡಿ ಕೆಂಪೇಗೌಡರು ನಮಗೆ ಚಿರಸ್ಮರಣೀಯರು. ಅವ್ರನ್ನ ಜಾತಿಯಿಂದ ಅಂತಲ್ಲ, ಅವ್ರು ಬರೀ ಒಕ್ಕಲಿಗರಿಗೆ ಸಹಾಯ ಮಾಡಿದರೆ ಒಕ್ಕಲಿಗರೇ ಅವ್ರನ್ನ ಪೂಜಿಸ್ಬೇಕು, ಆರಾಧಿಸ್ಬೇಕು. ಸಮಾಜದ ಎಲ್ಲ ವರ್ಗದವರು ಕೂಡ ಅವರು ಸಹಾಯ ಮಾಡೋದಂಥವ್ರು. ಅಂದಮೇಲೆ ಅವ್ರನ್ನ ಒಂದು ಜಾತಿಗೆ ಅಂಟಾಕೋದು ಅಷ್ಟು ಏನು ಸೂಕ್ತವಾಗೋದಿಲ್ಲ. ಸರ್ವಧರ್ಮ ಸರ್ವ ಸಮಾಜ ಎಲ್ಲಕ್ಕೂ ಕೂಡ ಉಪಕಾರಿಯಾಗಿದ್ದಂಥವರು. ಅಂಥ ಮಹನೀಯರು ಮತ್ತೆ ನಮ್ಮ ನಾಡಿನಲ್ಲಿ ಹುಟ್ಟು ಬರಲಿ, ಅವರ ಒಂದು ಜಾತ್ಯತೀತ ಮನೋಭಾವನೆ, ಎಲ್ಲ ಸಮಾಜದಲ್ಲೂ ಇಟ್ಟಿದ್ದಂಥ ಅವರ ಪ್ರೇಮ ಮೂಡಿಸ್ತಕ್ಕಂಥ ಇನ್ನೊಬ್ಬ ಕೆಂಪೇಗೌಡರು ಈ ನಾಡಿನಲ್ಲಿ ಹುಟ್ಟಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ನಿಮ್ಮೆಲ್ಲರ ಕ್ಷಮೆಯನ್ನು ಕೇಳಿ ಮತ್ತೊಮ್ಮೆ ನನ್ನ ಈ ಉದ್ಘಾಟನಾ ಭಾಷಣವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಹಾಗೂ ಇದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಯುವಕ ಸ್ನೇಹಿತರಿಗೆಲ್ಲ ನಾನು ವಂದಿಸಿ ನನ್ನ ಉದ್ಘಾಟನಾ ಮಾತುಗಳನ್ನು ಬ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.